ಬೇಸಿಗೆಗಾಲ ಇರೋದ್ರಿಂದ ದೇಹ ಟ್ಯಾನ್ ಆಗೋದು ತುಂಬಾ ಕಾಮನ್ನು. ಕೈಗಳು, ಕಾಲ್ಗಳು, ಮುಖ ಎಲ್ಲನೂ ಟ್ಯಾನ್ ಆಗತ್ತೆ. ಹಾಗಾಗಿ ಇದಕ್ಕೆ ಒಂದು ಒಳ್ಳೆ ರೆಮಿಡಿ ಹೇಳ್ತೀನಿ, ಮನೇಲೇ ಮಾಡ್ಕೊಳ್ಳುವಂತಹ ರೆಮಿಡಿ. ಏನಪ್ಪ ಅಂದರೆ ಬಾಡಿ mask. ಈ ಬಾಡಿ mask ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದಾದರೆ, ಕಡಲೆ ಹಿಟ್ಟು ನಾಲ್ಕರಿಂದ ಐದು ಚಮಚ, ಹಾಗೆ ಮುಲ್ತಾನಿ ಮಟ್ಟಿ ಮೂರು ಚಮಚ, ನಿಂಬೆ ರಸ ಒಂದು ಮೂರು ಟೇಬಲ್ ಸ್ಪೂನ್, ಹಾಗೆ ಮೊಸರು ಅಗತ್ಯಕ್ಕೆ ತಕ್ಕಂತೆ. ಈಗ ಹೇಗೆ ಇದನ್ನ ಪ್ರಾಸೆಸ್ ಮಾಡೋದು ಅನ್ನೋದಾದರೆ, ಫಸ್ಟು ನಾವು ಕಡಲೆ ಹಿಟ್ಟನ್ನು ತಗೊಂಡು ಅದಕ್ಕೆ ಮುಲ್ತಾನಿ ಮಟ್ಟಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಹಾಕಿ ಮತ್ತೆ ನಮಗೆ ಗಟ್ಟಿ ಪೇಸ್ಟ್ ಆಗೋದಕ್ಕೆ ಮೊಸರನ್ನ ಹಾಕಬೇಕು. ಚೆನ್ನಾಗಿ ಇದನ್ನು ಎಲ್ಲ ಕಂಪ್ಲೀಟಾಗಿ ನಾವು ಮಿಶ್ರಣ ಮಾಡ್ಕೊಂಡ ನಂತರ ನಮ್ಮ ದೇಹಕ್ಕೆ ಅಪ್ಲೈ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಬಿಡಬೇಕು. ಕಂಪ್ಲೀಟಾಗಿ ಅದು ಡ್ರೈ ಆದಮೇಲೆ ನಾವು ನೀರಿನಿಂದ ತೊಳಿಬೇಕು. ನೆನಪಿರಲಿ, ಸೋಪನ್ನು ಬಳಸಬಾರ್ದು. ಸೋಪನ್ನು ಬಳಸಿದ್ರೆ ಅದು ಇಮಿಡಿಯೇಟಾಗಿ ಕೆಮಿಕಲ್ ರಿಯಾಕ್ಷನ್ ಆಗ್ಬೋದು. ಹಾಗಾಗಿ ಸೋಪನ್ನು ಬಳಸದೆ ನೀರಿನಲ್ಲಿ ಕಂಪ್ಲೀಟಾಗಿ ನಾವು ತೊಳೆಯೋದ್ರಿಂದ ನಮ್ಮ ದೇಹದಲ್ಲಿ ಏನು ಟ್ಯಾನ್ ಆಗಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ವಾರಕ್ಕೆ ಒಂದು ಎರಡರಿಂದ ಮೂರು ದಿನಗಳ ಕಾಲ ಉಪಯೋಗಿಸೋದು ಒಳ್ಳೆಯದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.